ನಮ್ಮ ಕರ್ನಾಟಕ ಇದು ಜನಪದ ಕತೆಗಳ ತೊಟ್ಟಿಲು, ಮುದ್ರಣ ನಗರಿ, ಜನಮೇಜಯನವರೆಗೆ ಇತಿಹಾಸ ಹೊಂದಿರುವ ನಗರ, ಗಂಧರ್ವರ ನಾಡು ಅದೇ ನಮ್ಮ ಗದಗ ಜಿಲ್ಲೆ. ಗದಗಿನ ಮೂಲ ಹೆಸರು ಕೃತಪುರ. ಗದಗ ನಗರವು ಜನಮೇಜಯನಿಂದ ಸ್ಥಾಪಿಸಲ್ಪಟ್ಟಿತ್ತು ಎಂದು ದಂತಕಥೆಗಳು ಹೇಳುತ್ತವೆ. ಗದಗ ಜಿಲ್ಲೆಯಾಗಿದ್ದು 1997ರಲ್ಲಿ. ಪ್ರಾಚೀನ ಕಾಲದಿಂದಲೂ ಕಲೆ, ಸಾಹಿತ್ಯ, ವಾಸ್ತುಶಿಲ್ಪ, ಸಂಗೀತ, ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ಐತಿಹಾಸಿಕವಾಗಿ ವಿಶಿಷ್ಟವಾದ ಪರಂಪರೆ ಪಡೆದ ಪ್ರದೇಶ ನಮ್ಮ ಗದಗ ಜಿಲ್ಲೆ. 1857ರ ಕ್ರಾಂತಿಯಲ್ಲಿ ಬ್ರಿಟಿಷರ ವಿರುದ್ಧ ದಂಗೆ ಎದ್ದ ನರಗುಂದದ ಬಾಬಾ ಸಾಹೇಬ್ ಮತ್ತು ಮುಂಡರಗಿ ಭೀಮರಾಯರ ಜನ್ಮಭೂಮಿ ನಮ್ಮ ಗದಗ. ಒಡಹುಟ್ಟಿದ ಶಿವಶರಣರಾದ ಅಜಗಣ್ಣ ಮತ್ತು ಮುಕ್ತಾಯಕರ ತವರು ಡಂಬಳ ಇರುವುದು ನಮ್ಮ ಗದಗಿನಲ್ಲಿ. ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಕುಮಾರವ್ಯಾಸನು ನಮ್ಮ ಗದಗಿನ ಹಿರಿಮೆ. ದಾನಚಿಂತಾಮಣಿ, ಅತ್ತಿಮಬ್ಬೆಯ ಲಕ್ಕುಂಡಿ ಶಾಸನ, ದೇಗುಲ, ಸ್ಮಾರಕಗಳು ತಿಳಿದಷ್ಟು ಕುತೂಹಲ ಮೂಡಿಸುತ್ತವೆ. ನೇಮಿನಾಥನ ಬಸದಿ ಲಕ್ಕುಂಡಿಯ ಮುಸ್ಕಿನ ಬಾವಿಯಲ್ಲಿದೆ. ಹೀಗೆ ಮನಮೋಹಕ ಶಿಲ್ಪಕಲೆಗಳ, ದೇವಾಲಯಗಳ, ಬಸದಿಗಳ ಆಗರ ನಮ್ಮ ಗದಗ. ಲಕ್ಕುಂಡಿಯನ್ನು ಕರ್ನಾಟಕದ ಶಿವಕಾಶಿ ಎನ್ನಲಾಗುತ್ತದೆ. ಕರ್ನಾಟಕದ ಏಕೀಕರಣದ ಜ್ಯೋತಿ ಬೆಳಗಿದ ಸ್ಥಳ ಗದುಗಿನ ವೀರನಾರಾಯಣ ದೇವಾಲಯ. ಭಾರತದ ಸಹಕಾರಿ ಸಂಘಗಳ ಪಿತಾಮಹ ಸಿದ್ದನಗೌಡ ರಾಮನಗೌಡ ಪಾಟೀಲರ ನೇತೃತ್ವದಲ್ಲಿ ಮೊದಲ ಸಹಕಾರಿ ಚಳವಳಿ ಪ್ರಾರಂಭವಾಗಿದ್ದು ಕಣಗಿನಹಾಳದಲ್ಲಿ. ಗದಗ ಜಿಲ್ಲೆಯನ್ನು ಸಂಗೀತದ ಲೋಕವಾಗಿಸಿದವರು ಪಂಚಾಕ್ಷರಿ ಗವಾಯಿ ಮತ್ತು ಪುಟ್ಟರಾಜ್ ಗವಾಯಿಗಳ ಜೋಡಿ. ಕಣ್ಣಿಲ್ಲದೆ ಜಗತ್ತನ್ನು ಕಂಡ ಇವರು ವೀರೇಶ್ವರ ಪುಣ್ಯಾಶ್ರಮದ ಮೂಲಕ ಲೆಕ್ಕವಿಲ್ಲದಷ್ಟು ಅಂಧರಿಗೆ ಸಂಗೀತದ ಕಣ್ಣನ್ನ ನೀಡಿದ್ದಾರೆ. ಡಾಕ್ಟರ್ ಪಂಡಿತ್ ಭೀಮ್ಸೇನ್ ಜೋಶಿ ನಮ್ಮ ಗದಗಿನ ರೋಣದ ಹೆಮ್ಮೆ. ಗದಗ ಜಿಲ್ಲೆಯ ಶಾಬಾದಿ ಮಠ, ವಿದ್ಯಾಸಿರಿ, ವಿದ್ಯಾಚೇತನ, ಹೊಂಬಾಳೆ, ಸಂಕೇಶ್ವರ, ಪಾರು ಪ್ರಕಾಶನ ಎಂಬ 10 ಹಲವು ಮುದ್ರಣಗಳಿಂದಾಗಿ ಮುದ್ರಣ ನಗರಿ ಎಂದೇ ಖ್ಯಾತವಾಗಿದೆ. ಬಟಗೇರಿ ರೇಷ್ಮೆ ಸೀರೆ ನೇಯ್ಗೆ ಕೈಮಗ್ಗಕ್ಕೆ ಹೆಸರುವಾಸಿ. ಸುಮಾರು 60 ವರ್ಷಗಳ ಕಾಲ ಸಾವಿರಾರು ವಿದ್ಯಾರ್ಥಿಗಳಿಗೆ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸಂಪೂರ್ಣ ಉಚಿತ ಶಿಕ್ಷಣ ನೀಡಿದ ಬಿಜಿ ಅಣ್ಣಿಗೇರಿ ಗುರುಗಳು ನಮ್ಮ ಗದಗಿನ ಜ್ಞಾನಜ್ಯೋತಿ. ಹುಲಕೋಟಿ ಹುಲಿ ಎಂದು ಹೆಸರಾಗಿದ್ದ ಕೆಎಚ್ ಪಾಟೀಲ್ ಮತ್ತು ಭಾರತ ತಂಡದ ಮಾಜಿ ಕ್ರಿಕೆಟಿಗ ಸುನಿಲ್ ಜೋಶಿ ನಮ್ಮ ಗದುಗಿನ ವೀರರು. ತ್ರಿಕೋಟೇಶ್ವರ ದೇವಾಲಯ, ಇಟಗಿ ಭೀಮಾಂಬಿಕಾ ದೇವಾಲಯ, ಹಿಂದೂ ಮುಸ್ಲಿಂ ಭಾವೈಕ್ಯ ಸಾರುವ ಶಿರಹಟ್ಟಿಯ ಫಕೀರಸ್ವಾಮಿ ಮಠ, ಮುಳಗುಂದದ ಧಾವರ್ ಮಲ್ಲಿಕ್ ದರ್ಗಾ ಇಲ್ಲಿನ ಧಾರ್ಮಿಕ ಸ್ಥಳಗಳು. ಕರ್ನಾಟಕದ ಸೌಹಾರ್ದಯುತ ಪ್ರಗತಿಶೀಲ ಗದುಗಿನ ತೋಂಟದಾರ್ಯ ಮಠ ದಲಿತ ವಿಮೋಚನಾ ಕೇಂದ್ರವಾಗಿತ್ತು. ಗದುಗಿನ ಪ್ರೇಕ್ಷಣೀಯ ಸ್ಥಳಗಳು ಅಂದ್ರೆ ಬಿಂಕದಕಟ್ಟಿ ಮೃಗಾಲಯ, ಸಾಲು ಮರದ ತಿಮ್ಮಕ್ಕನ ಸಸ್ಯಧಾಮ ಮತ್ತು ಗದುಗಿನ ಮಾಗಡಿಯ ಪಕ್ಷಿಕಾಶಿ.